ಎಪಿಎಸ್ ಗ್ರೂಪ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಬೃಹತ್
anekal ತಾಲೂಕಿನ ಅತ್ತಿಬೆಲೆಯಲ್ಲಿರುವ ಎಪಿಎಸ್ ಶಿಕ್ಷಣ ಸಂಸ್ಥೆಯ ವತಿಯಿಂದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ ಮಾಡಲಾಗಿತ್ತು. anekal ಶಾಸಕ ಶಿವಣ್ಣ, ಶಿಕ್ಷಣ ತಜ್ಞ ಟಿಎನ್ ರಾಜು ಹಾಗೂ ಎಪಿಎಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದಂಥ ಮುನಿರಾಜು ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿದರು. ಗ್ರಾಮೀಣ ಭಾಗದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಜೊತೆಗೆ ಸಾಮಾಜಿಕ ಕಾರ್ಯಕ್ರಮಗಳನ್ನು ಎಪಿಎಸ್ ಶಿಕ್ಷಣ ಸಂಸ್ಥೆಯ ವತಿಯಿಂದ ಪ್ರತಿ ವರ್ಷ ನಡೆಸಿಕೊಂಡು ಬರಲಾಗ್ತಾ ಇದೆ. ಈ ಬಾರಿಯೂ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ, ದಂತ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಎಪಿಎಸ್ ಕಾಲೇಜ್ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ನೂರಾರು ಮಂದಿ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆಯನ್ನ ಮಾಡಿಕೊಂಡರು. ಇನ್ನು ನಾರಾಯಣ ನೇತ್ರಾಲಯ, ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜು, ಹೊಸ ಬೆಳಕು ಟ್ರಸ್ಟ್, ನಿಮಾನ್ಸ್ ಸಹಯೋಗದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನೆರವೇರಿತು.
ಎಷ್ಟೇ ಕೆಲಸ ಇದ್ರು ಕೂಡ, ಪ್ರೋಗ್ರಾಮ್ ಇದ್ರು ಕೂಡ ಇವತ್ತು ಬಂದಿದ್ದೀರಾ. ಮಾಧ್ಯಮ ಮಿತ್ರರಿಗೆ ಫಸ್ಟ್ ಅಭಿನಂದನೆ ಸಲ್ಲಿಸ್ತೀನಿ. ಶಾನಾ ಕಾರ್ಯಕ್ರಮ ಇವತ್ತು ನಮ್ಮ ತಾಲೂಕಾಗ ನಮ್ಗೆ ಗೊತ್ತಿದ್ದಂಗೆ ಅಂಥದ್ದೆಲ್ಲ ಬಿಟ್ಟು ಇವತ್ತು ನೀವು ಬಂದಿದ್ದೀರಾ, ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಇವತ್ತು ನಿನ್ನೆ ವಿಶೇಷ ದಿನ. ಇನ್ನೊಂದು ವಾರದಾಗ ನಮ್ಗೆ ಮಕರ ಶಿವರಾತ್ರಿ ಹಬ್ಬ ಐತೆ. ಇನ್ನೊಂದು 27ನೇ, 26ನೇ ತಾರೀಕು ಶಿವರಾತ್ರಿ ಐತೆ. 26ನೇ ತಾರೀಕು ಹಬ್ಬದ ಶುಭಾಶಯ ಹೇಳ್ತಾ, ಶಿವ ಹೆಂಗಿರ್ತಾನೆ ಹಂಗ ನಮ್ಮ ಮುನಿರಾಜ್ ಸರ್ ಯಾವಾಗ ಇದ್ದು ಜನಸೇವೆ ಮಾಡಿ ಆ ಶಿವನ್ ಥರ ಈಗ ಕುತ್ಕೊಂಡು ಇಲ್ಲಿ ಫಸ್ಟು 55 ಜನ ಮಕ್ಕಳಿದ್ದು ಇವತ್ತು 2000 ಜನ ಮಕ್ಳುಗಟ್ಟೆ ಇಲ್ಲಿ ಆಗವ್ರೆ. ಸ್ಟಾಫ್ ಎಲ್ಲ ಐತೆ. ಏನು ಬೇಕೋ ಅವರು ತನ್ನ ಫ್ಯಾಮ್ಲಿ, ಬೇರೆ ಫ್ಯಾಮ್ಲಿಗೆ ಒಬ್ರು ಒಂದು ಮನೆ ಕೆಲಸ ಮಾಡಿ ಇನ್ನೊಬ್ರು ಇನ್ನೊಂದು ಕಡೆ ಹೋಗ್ತಾರೆ. ಅಂಥದ್ದು ಬಿಟ್ಟು ತನ್ನ ಕುಟುಂಬನ ಜೊತೆಗೆ ಹಾಕ್ಕೊಂಡು ಇವತ್ತು ಮಗ ಸೊಸೆ ಆಗ್ಬೋದು, ಎಲ್ಲ ಸ್ಟಾಫ್ನ ತನ್ನ ಮಕ್ಕಳು ಸ್ನೇಹಿತರ ಥರ ನೋಡಿ ಇವತ್ತು ಆ ಮಟ್ಟ ಇದ್ದ ಸಂಸ್ಥೆನ ಇವತ್ತು ಈ ಮಟ್ಟ ಬೆಳೆಸವ್ರೆ ಅಂದರೆ ಅವ್ರು.
ಇವತ್ತು ನಮ್ಮ ಅತ್ತಿಬೆಲೆ ಎಪಿಎಸ್ ಶಾಲೆಯಲ್ಲಿ ನಮ್ಮ ಮುನಿರಾಜುರವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಕಣ್ಣು ತಪಾಸಣೆ ಮಾಡುವಂಥದ್ದು ಮತ್ತು ಆರೋಗ್ಯ ತಪಾಸಣಾ ಈ ಎಲ್ಲ ಶಿಬಿರಗಳನ್ನು ಏರ್ಪಡಿಸಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಒಂದು ಒಳ್ಳೆಯದಾಗಲಿ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಎಲ್ಲರೂ ಕೂಡ ಇವತ್ತು ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ಒಂದೇ ಇಟ್ಕೊಂಡಿರ್ತಾರೆ, ಮತ್ತು ಅದ್ರ ಬೇರೆ ಕಡೆ ಸಮಾಜಮುಖಿ ಕಾರ್ಯಕ್ರಮಗಳು ಯಾವುದೂ ನಡೆಯೋದಿಲ್ಲ. ಆದರೆ ಇವತ್ತು ನಮ್ಮ ಮುನಿರಾಜು ಅವರು ಎಪಿಎಸ್ ಶಾಲೆಯಲ್ಲಿ ಈ ರೀತಿಯಾಗಿ ಆರೋಗ್ಯ ತಪಾಸಣಾ ಶಿಬಿರ, ಕಣ್ಣು ತಪಾಸಣಾ ಶಿಬಿರ ಬೇರೆ ಬೇರೆ ರೀತಿಯಲ್ಲಿ.
ಅನ್ನದಾನ ಮತ್ತು ಆರೋಗ್ಯದಾನ ಭಾಳ ಇಂಪಾರ್ಟೆಂಟು. ಯಾರು ನಾವು ಮನುಷ್ಯ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾರ್ಥಕತೆಯನ್ನು ಮಾಡಬೇಕು ಅನ್ನೋದೇ ನನ್ನ ಅಭಿಲಾಷೆ. ನಾವು ಈಗಾಗಲೇ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಾವು ಹೊಸಬೆಳಕು ಟ್ರಸ್ಟ್ ಅಂತ ರಾಮಕೃಷ್ಣ ಅಂತ ಏನಿದ್ದಾರೆ, ಅವರ ಒಂದು ಸಹಯೋಗದೊಂದಿಗೆ, ಹಾಗೆ ಒಂದು ನಾರಾಯಣ ನೇತ್ರಾಲಯ ಅವರಿವತ್ತು ಏನು ಯಾರಿಗೆ ಒಂದು ಪೊರೆ ಬಂದಿದೆ, ಆ ಪೊರೆ ಬಂದಿರತಕ್ಕಂಥ ಆ ಒಂದು ಎಲ್ಲ ಪೋಷಕರಿಗೆ ಈ ಒಂದು ಉಚಿತವಾಗಿರ್ತಕ್ಕಂಥ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅವರಿಗೆ ಫ್ರೀಯಾಗಿ ಅದನ್ನು ಮಾಡ್ತಾಯಿದ್ದಾರೆ. ಎರಡನೇದಾಗಿ ಯಾರ್ಯಾರಿಗೆ ಐಸೈಟ್ ಇದೆ, ಅಂದರೆ ದೂರದೃಷ್ಟಿ, ಹತ್ರದೃಷ್ಟಿ ಇದೆ, ಅಂಥವ್ರಿಗೆ ನಾವು ನಮ್ಮ ಸಂಸ್ಥೆ ಕಡೆಯಿಂದ, ದಾನಿಗಳ ಕಡೆಯಿಂದ ಅವ್ರಿಗೂ ನಾವು ಕನ್ನಡಕಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಮೂರನೇದಾಗಿ ಆಕ್ಸ್ಫರ್ಡ್ ಅವರು, ಈ ಒಂದು ಆಕ್ಸ್ಫರ್ಡ್ ಕಾಲೇಜ್ ಅಂತೇನಿದೆ, ಹಾಸ್ಪಿಟಲ್ ಇದೆ, ಅವರು ಇವತ್ತು ಬಂದು ಒಂದು ಜನರಲ್ ಚೆಕಪ್ಪನ್ನು, ಅಂದರೆ ಒಂದು ಏನು ಅವ್ರಿಗೆ ಕಾಯಿಲೆ ಇದೆ ಅದನ್ನಿಲ್ಲಿ ಅದನ್ನು ಇದು ಮಾಡಿ ಅವ್ರಿಗೂ ಸಹ ನಾವು ಅವರು ಉಚಿತವಾಗಿ ಒಂದು ಮೆಡಿಸಿನ್ಸನ್ನು ಕೊಡ್ತಾ ಇದ್ದಾರೆ. ಮತ್ತು ಮುಂದಿನ ಒಂದು ಏನಾದರೂ ಅವರಿಗೆ ಬೇರೆ ಒಂದು ಚಿಕಿತ್ಸೆ ಬೇಕಾಗಿದೆ ಅಂದರೆ ಅವರಿಗೆ ಅರ್ಧ ರೇಟಲ್ಲಿ ಇಲ್ಲಿಂದ ಹೋಗಿರ್ತಕ್ಕಂಥ ಒಂದು ಅವರಿಗೆ ಅರ್ಧ ರೇಟಲ್ಲಿ ಅವರಿಗೆ ಒಂದು ಫೀಸಲ್ಲಿ ಅವರಿಗೆ ಇದು ಮಾಡ್ತಾ ಇದ್ದಾರೆ. ಆಮೇಲೆ ದಂತ ಅಂದರೆ ಹಲ್ಲುಗಳಾಗಿರ್ಬೋದು, ಆ ಒಂದು ಹಲ್ಲುಗಳಿಗೆ ಸಂಬಂಧಪಟ್ಟಕ್ಕಂಥ ಒಂದು ಏನಿದೆ ಅದನ್ನು ಅವರು ಇದನ್ನು ನೋಡಿಸಿದ್ರೆ ಇಲ್ಲಿ ಚಿಕಿತ್ಸೆಯನ್ನು ಕೊಟ್ಟು ಫ್ರೀಯಾಗಿ, ಮತ್ತು ಅವರಿಗಿನ್ನ ಮುಂದಿನ ಚಿಕಿತ್ಸೆಗೆ ಏನಾದರೂ ಬೇಕಂತಂದರೆ ಅಲ್ಲಿಯೂ ಸಹ ಅವರಿಗೆ ಒಂದು ಅರ್ಧ ಚಾರ್ಜಲ್ಲಿ ಅವರಿಗೆ ಒಂದು ಫೀಸನ್ನು ತಗೊಂಡು ಇವತ್ತು ಮಾಡ್ಕೊಡ್ತೀವಿ ಅಂತ ಹೇಳಿದರೆ, ಭಾಳ ಒಂದು ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಕಾರ್ಯಕ್ರಮ ಇವತ್ತು ನಾವು ರಕ್ತದಾನವನ್ನು ನಾವು ಮಾಡ್ತಾ ಇದ್ದೀವಿ. ನಾವು ರಕ್ತದಾನವನ್ನು ಮಾಡಿದ್ರೆ ಇಲ್ಲಿ ರಕ್ತದಾನ ಅಷ್ಟೇ ಮಹಾ ಮಹಾದಾನ ಅಂತ ಹೇಳ್ಬೋದು ನಾವು. ಯಾಕಂದರೆ ನೂರಾರು ಪ್ರಾಣಗಳನ್ನು ಉಳಿಸ್ತಕ್ಕಂಥ ಒಂದು ಕೆಲಸ ರಕ್ತದಾನ. ಅದರಿಂದ ನಾವು ಈ ಒಂದು ಐದು ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಒಂದು ಎಪಿಎಸ್ ಐಸಿಐಸಿ ಮತ್ತು ಕಾಲೇಜ್ ವಿಭಾಗದಿಂದ ನಮ್ಮಲ್ಲಿ ಐಸಿಐಸಿ ಈಗಾಗಲೇ ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ 10th, ಮತ್ತು ಈ ಸತಿ ನಾವು pre school, Sunshine International Pre School ಅಂತ ನಾವು ಈಗ 3 ಮತ್ತು 4, ಅಂದರೆ 3+, 4+, 5+ ಅಂತ ಮೂರು ಅಂದರೆ.
ನಮಸ್ಕಾರ, ನಾನು ಪ್ರೊಫೆಸರ್ ರಾಜು ಅಂತ, former principal, BES College of Education, Jayanagar, Bangalore. ಇಂದು ಒಂದು ಬಹಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅತ್ತಿಬೆಲೆ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ ಐಸಿಎಸ್ಇ ಸ್ಟ್ರೀಮಿನ ವಿದ್ಯಾರ್ಥಿಗಳು, ಟೀಚರ್ಸು ಮತ್ತು ಮ್ಯಾನೇಜ್ಮೆಂಟ್ ನವರು, ಪೋಷಕರು,
PUC.
Pre university ಇನ್ಸ್ಟಿಟ್ಯೂಷನ್ನ ಟೀಚರ್ಸು, ಸ್ಟೂಡೆಂಟ್ಸು ಮತ್ತು ಪೋಷಕರು ಕೂಡ ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೊಂದು ಬಹಳ ಮುಖ್ಯವಾದ್ದು, ಉಪಯುಕ್ತವಾದಂಥ ಕಾರ್ಯಕ್ರಮ. ಮಕ್ಕಳಲ್ಲಿ ಒಂದು ರಾಷ್ಟ್ರಪ್ರೇಮ, ರಾಷ್ಟ್ರದ ಪ್ರಗತಿ, ರಾಷ್ಟ್ರದ ಅಭಿವೃದ್ಧಿ ಬಗ್ಗೆ ಒಂದು ಅರಿವನ್ನು ಮೂಡಿಸುವ ದಿಕ್ಕಿನಲ್ಲಿ ಇದು ಕೂಡ ಜನಸೇವೆ ಮಾಡುವಂಥ.